Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಬ್ಯೂಟಿಫುಲ್ ಫ್ಲವರ್ಸ್ಗಳೆಲ್ಲ, ಹಾಗೆ ಪ್ರತಿಯೊಂದರಲ್ಲೂ ಹೊಸತನ, ಹೊಸ ದಿನ, ಪ್ರತಿಯೊಂದು ಹೊಸ ದಿನವೂ ಹೊಸ ಕ್ಷಣಗಳನ್ನ ಕೊಡುತ್ತೆ. ಸೂರ್ಯ ಪ್ರತಿದಿನ ಹುಟ್ಟುತ್ತಾನೆ, ಪ್ರತಿದಿನ ಮುಳುಗ್ತಾನೆ. ಪ್ರತಿದಿನ ನಾವು ಒಳ್ಳೆ ಕ್ಷಣಗಳನ್ನೇ ಬಯಸ್ತೀವಿ ಅಲ್ವಾ? ಮನುಷ್ಯನ ಸಹಜ ಗುಣನೇ ಅದು, ಒಳ್ಳೆಯದೇ ಇರಲಿ ಅಂತ ಬಯಸ್ತೀವಿ. ಬಟ್ ಯಾವಾಗಲೂ ಒಳ್ಳೆಯದೇ ಆಗಿರಲ್ಲ ಅಲ್ವಾ? So some days are not in our wish list ಅನಿಸುತ್ತೆ. ಬೇರೆ ದಿನಗಳ ಬಗ್ಗೆ ಸಾಧಾರಣವಾಗಿ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಆದರೆ ಸ್ಪೆಷಲ್ ಡೇ ಅಂತ ಬಂದರೆ ಆ ಎಕ್ಸ್ಪೆಕ್ಟೇಷನ್ ಲೆವೆಲ್ಲೇ ಬೇರೆ ಇರುತ್ತೆ ಅಲ್ವಾ? ಸ್ಪೆಷಲಿ ನಾನು ನನ್ನ ಬಗ್ಗೆ ಹೇಳಬೇಕು ಅಂತ ಬಂದರೆ, I very much emotional person. ನಾನು ಎಕ್ಸ್ಪೆಕ್ಟ್ ಮಾಡೋದಾಗಿಲ್ಲ ಅಂದರೆ ತುಂಬ ಡಿಸ್ಟರ್ಬ್ ಆಗ್ತಾಯಿದೆ. ಬಟ್ ಅದೇ ರೀತಿ ಇರೋದಕ್ಕೂ ಆಗೋದಿಲ್ಲ ಅಲ್ವಾ? ನಂಗೆ ತುಂಬ ಎಕ್ಸ್ಪೀರಿಯನ್ಸ್ ಅಂತೂ ಇಲ್ಲ, ಬಟ್ ಲಾಸ್ಟ್ ಫ್ಯೂ ಇಯರ್ಸಿಂದ ನಾನು ಒಂದಂತೂ ತಿಳ್ಕೊಂಡಿದ್ದೀನಿ, ಏನಂದರೆ ಎಕ್ಸ್ಪೆಕ್ಟೇಷನ್ is always disappointing ಅಥವಾ ಹರ್ಟಿಂಗ್, ಅದು ಹಾಗೇ ಆಗುತ್ತೆ ಅಂತ. ಎಲ್ಲರೂ ಲೈಫಲ್ಲಿ ಹೇಗೋ ಗೊತ್ತಿಲ್ಲ, ಬಟ್ ನಾನಂತೂ ಎಕ್ಸ್ಪೆಕ್ಟ್ ಮಾಡೋದು ಖಂಡಿತ ನನ್ನ ಲೈಫಲ್ಲಿ ಇದುವರೆಗೂ ಆಗಿಲ್ಲ. ಬಟ್ ನಾನು ಯಾವುದ್ರ ಬಗ್ಗೆ ಯೋಚನೆ ಮಾಡ್ತೀನೋ ಅದೆಲ್ಲ ಖಂಡಿತ ಸಿಗೋದೇ ಇಲ್ಲ. ಫಾರ್ ಎಕ್ಸಾಂಪಲ್, ನನ್ನ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ನನ್ನ ಜಾಬ್ ಬಗ್ಗೆ ಆಗಿರ್ಬೋದು, ನಾನು ತುಂಬ ಅಂದರೆ ತುಂಬ ಕನಸಿಟ್ಕೊಂಡಿದ್ದೆ, ಬಟ್ I can't, ನಾನು ಅದರಲ್ಲೆಲ್ಲ ಸೋತೋದೆ ಅನಿಸುತ್ತೆ. ಬಟ್ ನನ್ನ ವಿಶ್ವಾಸ, ನನ್ನ ನಂಬಿಕೆ ಕಮ್ಮಿ ಅಂತೂ ಯಾವತ್ತೂ ಆಗಿಲ್ಲ, ಆಗಲೂಬಾರ್ದು ಅಲ್ವಾ? ಏನು ಅಂದರೆ ನಮ್ಮ ಸಂತೋಷನ ಇನ್ನೋದ್ರಲ್ಲಿ ಹುಡುಕ್ತಾ ಹೋಗಬೇಕು. ಜೀವನ ನಡೆಸಬೇಕು ಅಂದರೆ ಕಳೆದೋಗಿರೋದ್ರಲ್ಲೇ ನಾವು ಕಳೆದೋದ್ರೆ ಪ್ರೆಸೆಂಟ್ ಅನ್ನೋದೇ ಜೀವನದಲ್ಲಿ ಕಳೆದೋಗುತ್ತೆ ಅನಿಸುತ್ತೆ. ಸೊ ಓಕೆ, ಯಾಕೆ ಇಷ್ಟೆಲ್ಲ ಕುಯ್ತಾ ಇದ್ದೀನಿ ಅಂತ ನೋಡ್ತಿದ್ದೀರಾ? It's my birthday, it's my my special day. ಇದು ನನ್ನ birthday vlog ಆಗಿರುತ್ತೆ. ಏನೇ ಸ್ಪೆಷಲ್ ಡೇ ಆಗಿದ್ದರೂ ಹೆಣ್ಮಕ್ಳ ಕೆಲಸಗಳಂತೂ ಸೇಮ್ ಟು ಸೇಮೇ ಇರುತ್ತೆ. ಸೊ ಮಾರ್ನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು ನನ್ನ ಮಗಳು ಕೂಡ ಎದ್ದು ಬಂದರು, ಅವರು ಕೂಡ ನಮಗೆ ವಿಶ್ ಮಾಡ್ತಾಯಿದ್ರು, ಕಿಸ್ಸಸ್ ಕೊಟ್ಟು. ನಾನು ಏನು ಸ್ಪೆಷಲ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಆ್ಯಕ್ಚುಲಿ ನನಗೆ ತುಂಬ ಫೇವ್ರೇಟ್ ಅಂದರೆ ಎಣ್ಗಾಯಿ ಮತ್ತು ಚಪಾತಿ ಅಂದರೆ ನನಗೆ ಫೇವ್ರೇಟ್ ಕಾಂಬಿನೇಷನ್ನು. ಸೊ ಅದನ್ನೇ ಮಾಡೋಣ ಅಂತ ಎಲ್ಲ ಮಾಡ್ತಿದ್ದೆ. ಎಣ್ಗಾಯಿ ರೆಸಿಪಿನ ನಾನು ಆಲ್ರೆಡಿ ನನ್ನ ವೀಡಿಯೋಸ್ನಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ಬೇಕು ಅಂದರೆ ಅದನ್ನು ರೆಸಿಪಿನ ಚೆಕ್ಔಟ್ ಮಾಡಿ. ಇದರಲ್ಲಿ ನಾನು ಮಸಾಲೆ ಎಲ್ಲ ತುಂಬಿ ಎಲ್ಲ ಮಾಡೋದಿಲ್ಲ, ನಾನು ಹಾಗೆ ಮಸಾಲೆ ರುಬ್ಬಿ ಮಾಡ್ತೀನಿ. ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಸತಿ ಅದನ್ನು ನೋಡಿ ಟ್ರೈ ಮಾಡಿ. ನನಗಂತೂ ತುಂಬ ಅಂದರೆ ತುಂಬಾ ಫೇವ್ರೇಟ್, ಹಾಗೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಕೂಡ. ಅದಕ್ಕೋಸ್ಕರನೇ ಅಂದ್ಬಿಟ್ಟು ಬರ್ಡೇ ದಿನ ಫಸ್ಟು ನಾನು ಮಾಡಿದ್ದೆ ಎಣ್ಗಾಯಿ ಮತ್ತು ಚಪಾತಿ ಮಾಡ್ಕೊ.
ನನ್ನ ಹಸ್ಬೆಂಡ್ ಫಸ್ಟ್ ಗಿಫ್ಟ್ ನನಗದು. ನನಗೆ ಡೈರಿ ಮಿಲ್ಕ್ ಅಂದರೆ ತುಂಬ ಫೇವ್ರೇಟ್. ಸೊ ನನ್ನ ಬರ್ಡೇಗೆ ಫಸ್ಟ್ ಗಿಫ್ಟ್ ತಗೊಬಂದು ಕೊಟ್ಟರು. ಸೊ ಮಧ್ಯಾಹ್ನ ನಾನು ರೆಡಿ ಆಗ್ತಾಯಿದ್ದೆ, ಅಷ್ಟರಲ್ಲಿ ಮಗಳಿಗೆ ಊಟ ಮಾಡಿಸ್ತಿದ್ರು. ಸೊ ಸ್ಪೆಷಲ್ ಡೇ ಅಲ್ವಾ ನಂದು, ಒಂದು ಸೊ ಒಂದು ಕೆಲಸ ಆದರೂ ಕಮ್ಮಿ ಮಾಡಲಿ ಅಂತ ತಿನ್ನಿಸ್ತಾಯಿದ್ರು. ಅಷ್ಟರಲ್ಲಿ ಅಮ್ಮ ಕೂಡ ಬಂದರು.
ಚಾರು ಯಾರಾದ್ರು ಬಂದಿದ್ದು ನೋಡು.
ಸೊ ಅಗೈನ್ ನನ್ನ ಫೇವ್ರೇಟ್ ಮಲ್ಲಿಗೆ ಹೂವು ಜೊತೆ ನನ್ನ ಫೇವ್ರೇಟ್ ಸ್ವೀಟ್ ಕೂಡ ಮಾಡ್ಕೊಂಡು ತಂದಿದ್ರು. So it is gulab jamun. Gulab jamun ಅಂದರೆ ನಮ್ಮ ನೈಂಟೀಸ್ ಕಿಡ್ಸ್ಗಂತೂ ಫುಲ್ ಫೇವ್ರೇಟ್. ಯಾರಿಗೆಲ್ಲ ಗುಲಾಬ್ ಜಾಮೂನ್ ಫೇವ್ರೇಟ್ ಅಂತ ಇದೆ ಕಮೆಂಟ್ ಮಾಡಿ, ಓಕೆನಾ? ಸೊ ಹಂಗೆ ರೆಡಿ ಆಗಿದ್ದಾಯಿತು. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ದೇವ್ರ ಪೂಜೆ ಮಾಡ್ತಿದ್ದೀನಿ. ಸೊ ವೀಡಿಯೋಗ್ರಫಿ ಎಲ್ಲ ನಮ್ಮಮ್ಮಂದೆ. ನಮ್ಮಮ್ಮ ಪಾಪ ವೀಡಿಯೋಗ್ರಫಿ ಮಾಡ್ತಾ ಮಾಡ್ತಾ ಅದು ವೀಡಿಯೋನೇ ಕಾಣಿಸ್ತಿಲ್ಲ, ಕೈಯೆಲ್ಲ ಅಡ್ಡ ಇಟ್ಕೊಂಡು ಮಾಡಿದ್ದಾರೆ. ಬಟ್ ಬೇಜಾರಂತೂ ಖಂಡಿತ ಇಲ್ಲ. ಈ ಯೂಟ್ಯೂಬ್ ಮಾಡೋರ್ಗೆ ಎಷ್ಟೊಂದು ಜನ ಸಪೋರ್ಟೇ ಇರೋದಿಲ್ಲ. ಬಟ್ ಪ್ರತಿಯೊಬ್ಬರು ನನಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ, ನಮ್ಮಮ್ಮ ಆಗಲಿ ನಮ್ಮಪ್ಪ ಆಗಲಿ ಮತ್ತು ನನ್ನ ಹಸ್ಬೆಂಡ್ ಫ್ಯಾಮಿಲಿ ಆಗಲಿ ಎಲ್ಲರೂ ಅಷ್ಟೇ ತುಂಬ ಸಪೋರ್ಟಿವ್ ಆಗಿ ನಿಂತಾರಲ್ಲ, ಅದು ದೇವರು ನನಗೆ ಕೊಟ್ಟಿರೋವಂಥ ದೊಡ್ಡ ಗಿಫ್ಟ್.
ಚಾರು
ಯಾರು ಯಾರೋ ಬಂದ್ರು ನೋಡಿಲ್ಲಿ. ಯಾರ್ಯಾರು ಯಾರು ಗೊತ್ತಿಲ್ವಾ?
ಎಲ್ಲಾನು ಕಳ್ಸು ಚಾರು, ಬೇಗ ಬೇಗ.
ಬರ್ರಿ ಬರ್ರಿ ನೀವು. ಎಲ್ಲರೂ ಹೋಗಕ್ಕಾಗುತ್ತಲ್ಲ? ಆಗಲ್ಲ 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 ಬಿಡು.
ಬೇಡ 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 ಬೇಡ, ಬರ್ತೀನಿ ಬರ್ತೀನಿ ಬಿಡು ನಾನು.
ಹಾಂ, ಈ ಸ್ಯಾರಿ ಕೂಡ ನನ್ನ ಹಸ್ಬೆಂಡ್ ಗಿಫ್ಟ್ ಮಾಡಿರೋದು. ಸೊ ಹೇಗೆ ಕಾಣಿಸ್ತದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ನಾವೆಲ್ಲರೂ ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ.
ಓಡಿ ಚಾರು.
ಚಿನ್ನಿ ಕರೆಕ್ಟು.
ಹಾ.
ನನ್ನ ಬರ್ತ್ಡೇ ಸ್ಪೆಷಲ್, ನನ್ನ ಬರ್ಡೇನ ಸ್ಪೆಷಲ್ ಮಾಡಬೇಕು ಅನ್ನೋದು ನನ್ನ ಫ್ಯಾಮಿಲಿ ಎಲ್ಲರೂ ಸೇರ್ಕೊಂಡು ಮಾಡೋದು. ಏನೇ ಸ್ಪೆಷಾಲಿಟಿ ಅಂದ್ರೂ ಫ್ಯಾಮಿಲಿ ಎಲ್ಲ ಜೊತೆಗಿದ್ರೇ ಸಾಧ್ಯ. So I am too happy ಇಷ್ಟು ದೊಡ್ಡ ಫ್ಯಾಮಿಲಿ ನನಗೆ ಸಿಕ್ಕಿರೋದಕ್ಕೆ. ಸೊ ಇದು ಬಂದು ನಿಯರ್ ಬಿಡದಿ ಹತ್ರ ಇರೋ ದೇವಸ್ಥಾನ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ. ಜಾಸ್ತಿ ಜನ ಆಗಲಿ ರಶ್ ಆಗಲಿ ಏನೂ ಇರಲಿಲ್ಲ. ಸೊ ನಾವು ಅಷ್ಟೇ ಇದ್ದಿದ್ದು, ತುಂಬ ಪೀಸ್ಫುಲ್ಲಾಗಿತ್ತು ದೇವಸ್ಥಾನ ಮಾತ್ರ. ನಿಯರ್ ವಂಡ್ರಲಾ ನಿಯರ್ ಇದು.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಪ್ರೈವೇಟ್ ಟೆಂಪಲ್ಲು, ಯಾವುದೇ ಗೌರ್ಮೆಂಟ್ಗೆ ಇದಾಗಿಲ್ಲ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು ಕೂಡ. ಇಲ್ಲಿ ಏನು ಅಂದರೆ ದೇವ್ ಏನು ವೀಡಿಯೋಗ್ರಫಿ ಪ್ರೋಹಾಬಿಟ್ ಆ ಥರ ಏನೂ ಇರಲಿಲ್ಲ. ಸೊ ಅದಕ್ಕೆ ಎಲ್ಲನೂ ವೀಡಿಯೋ ಮಾಡಿಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ದೇವಸ್ಥಾನ ಕೂಡ. ಈ ದೇವಸ್ಥಾನದಲ್ಲಿ ಇನ್ನೊಂದು ಡೌಟ್ ಬರುತ್ತೆ ನಮಗೆ. ಫಸ್ಟ್ ಎಂಟ್ರೆನ್ಸ್ಗೆ ಲಕ್ಷ್ಮೀ ದೇವಸ್ಥಾನ, ಲಕ್ಷ್ಮೀ ದೇವ್ರ ವಿಗ್ರಹ ಇದೆ. ಮತ್ತು ಈ ಕಡೆ ಉತ್ತರದ ಉತ್ತರ ಫೇಸಿಗೆ ಬಂದು ದೇವರ ಇದೆ, ವೆಂಕಟೇಶ್ವರ ಸ್ವಾಮಿ. ಆಲ್ಮೋಸ್ಟ್ ಉತ್ತರಕ್ಕೆ ಇರೋದು ತುಂಬ ರೇರ್ ಅಂತೆ, ಅಂದರೆ ಈ ಥರ ಫೇಸಲ್ಲಿರೋದು. ತಮಿಳ್ನಾಡಲ್ಲಿ ಒಂದೇ ಒಂದು ದೇವಸ್ಥಾನ ಇದೆಯಂತೆ ಈ ಥರ ಉತ್ತರಕ್ಕೆ ಮುಖ ಮಾಡಿಕೊಂಡು ನಿಂತಿರುವಂತಹ ದೇವ್ ದೇವರು. ಸೊ ಒಂಥರ ಸ್ಪೆಷಲ್ ಅನಿಸುತ್ತೆ. ಮತ್ತು ಅದನ್ನೇ ಅಮ್ಮ ಕೂಡ ಇಲ್ಲಿ ಕೇಳ್ತಾ ಇದ್ರು.
दक्षिणतीरे शालीवाहनशके बौद्धावतारे रामक्षेत्रस्मिन् वर्तमाने व्यावहारिके चान्द्रमानेन प्रवादिसंगीतसंवत्सराणां श्रीमते विश्ववासुनामसंवत्सरे ज्येष्ठमासे ग्रीष्मऋतोः उत्तरायणे शुक्लपक्षायां षष्टितिथोः शुभनक्ष वेङ्कटेशनामधेयस्य जगमहनाम्न्यः प्रथमहनाम्न्यः सुनील् नामधेयस्य रूपानाम्न्यः चारिथ्यानाम्न्यः मञ्जुरानामधेयस्य चिरायनामधेयस्य तस्मात् सौम्यानाम्न्यः कन्यानाम्न्यः तस्माकं
ಓಯ್.
ವೆಂಕಟೇಶ್ವರ ಸ್ವಾಮಿ ನಮ್ಮ ಮನೆ ದೇವರು. ಸೊ ಅದೊಂಥರ ಸ್ಪೆಷಲ್ ಕನೆಕ್ಷನ್ಸ್ ಇರುತ್ತೆ. ಪ್ರಾಬಬ್ಲಿ ತುಂಬ ಜನ ಇರೋ ದೇವಸ್ಥಾನಗಳಿಗೆಲ್ಲ ಹೋದರೆ ಇಷ್ಟು ಪೀಸ್ಫುಲ್ಲಾಗಿ ನಾವು ದೇವ್ರ ದರ್ಶನನೂ ಮಾಡೋಕ್ಕಾಗಲ್ಲ. ಒಂದು ಏನೋ ಒಂಥರ ಗಜಿಬಿಜಿ, ನಾವು ನೆಮ್ಮದಿಯಾಗಿ ಏನನ್ನೂ ಬೇಡಕ್ಕೂ ಆಗೋದಿಲ್ಲ. ಬಟ್ ಈ ಥರ ಚಿಕ್ಕ ದೇವಸ್ಥಾನಗಳಿಗೆ ಒಂಥರ ತುಂಬ ಪಾಪ್ಯುಲರ್ ಅನ್ ಆಗಿರಲ್ವಲ್ಲ, ಅಂಥ ದೇವಸ್ಥಾನಗಳಿಗೆ ಹೋದಾಗಲೇ ತುಂಬ ಮನ್ಸಿಗೆ ತುಂಬ ಪ್ರಶಾಂತಿ ಅನಿಸುತ್ತೆ. ನಾನಿದು ಒಂದು ಎರಡರಿಂದ ಮೂರನೇ ಸಲ ಹೋಗಿದ್ದೀನಿ. ನಮ್ಮ ಮನೆ ಸುತ್ತಮುತ್ತ ಇನ್ನೂ ಒಂದು ದೇವಸ್ಥಾನ ಅಂದರೆ ರಾಮೋಹಳ್ಳಿಲಿ ಕೂಡ ಇದೆ. ಅದಂತೂ mini version of Tirumala Tirupati ಥರನೇ ಮಾಡಿದ್ದಾರೆ. ತಿರುಪತಿ ಯಾರ್ಯಾರು ನೋಡಿಲ್ಲೋ ಅಲ್ಲಿ ಹೋಗಿ ನೋಡಿದ್ರೆ ಅದು ಕೂಡ ಎಷ್ಟೋ ಸಾಲಿಗ್ರಾಮಗಳ ಶಿಲೆನ ಮಾಡಿದ್ದಾರೆ ಅದು ವೆಂಕಟೇಶ್ವರ ಸ್ವಾಮಿದು. ಇಲ್ಲಿ ಅದೇ ಪ್ರೈವೇಟ್ ಇದು, ಅವ್ರ ತೋಟದಲ್ಲಿ ಮಾಡ್ಕೊಂಡಿರುವಂತಹ ದೇವಸ್ಥಾನ ಇದು. ಬಟ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಫ್ಯಾಮಿಲಿ ಜೊತೆ ಎಲ್ಲ ಈ ಥರ ದೇವಸ್ಥಾನಕ್ಕೆ ಹೋಗೋದೇ ಒಂಥರ ತುಂಬ ಖುಷಿ. ನಮಗಂತೂ ಇಷ್ಟ ಅಲ್ವಾ, ಬರ್ತಡೇ ಅಂದರೆ ಹೊಸ ಬಟ್ಟೆ, ಹೊಸ ಬಟ್ಟೆ ಆದಮೇಲೆ ದೇವಸ್ಥಾನ, ಆಮೇಲೆ ಒಂದು ಸಿಂಪಲ್ ಕೇಕ್ ಕಟ್ಟಿಂಗ್, ಬೇರೆ ಇನ್ನೇನನ್ನು ನಾವು ಎಕ್ಸ್ಪೆಕ್ಟ್ ಅಂತೂ ಮಾಡೋದಿಲ್ಲ. ಇದಷ್ಟೇ. ನನಗಂತೂ ದೇವಸ್ಥಾನ ವಿಸಿಟ್ ಅಂತೂ ತುಂಬ ಅಂದರೆ ತುಂಬ ಇಷ್ಟ ಅಂತ ಸ್ಪೆಷಲ್ ಡೇಸಲ್ಲಿ ಆ ದೇವ್ರ ಬ್ಲೆಸ್ಸಿಂಗ್ಸ್ನ ತಗೊಂಡ್ರೆ ನಮ್ಮ ಜೀವನ ಅದಕ್ಕೊಂದು ಅರ್ಥ ಅಲ್ವಾ.
ಹೂವು ಮುಡ್ಸಿ ಇವಾಗ ಮಾಮ. ಚಿರು ಸೂಪರ್.
ನನ್ನ ಮಗಳು ಅವ್ರ ಮಾಮಂಗೆ ಹೂವು ಮುಡಿಸ್ತಾ ಇದ್ಲು. ಸೊ ಫ್ಯಾಮಿಲಿ ಜೊತೆ ಈ ಥರ ಟೈಮ್ ಸ್ಪೆಂಡ್ ಮಾಡೋಕ್ಕಂತೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಾವು ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಬರೋಷ್ಟ್ರಲ್ಲಿ ಸಂಜೆನೇ ಆಗೋಯ್ತು. ಬಟ್ ಈ ಗೋಪುರದ ಮೇಲೆ ಎಷ್ಟು ಚೆನ್ನಾಗಿ ಚಂದ್ರ ಕಾಣಿಸ್ತಿತ್ತು ಅಲ್ಲ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು. ಸೊ ಈ ಲೈಟಿಂಗ್ಸ್ ಏನು ಅಂತ ಗೊತ್ತಾ? ಆ ಲೈಟಿಂಗ್ಸ್ ಬಂದು ವಂಡ್ರಲ್ಲ, ಅದು ಲೈಟಿಂಗ್ಸ್ ರೋಲ್ ಇದೆಯಲ್ಲ ವೀಲು, ಅದು ಕಾಣಿಸುತ್ತೆ ಒಂದು ವೇ ರೋಡಲ್ಲಿ. ಸೊ ಮನೆಗೆ ಬಂದ್ವಿ ರಿಟರ್ನು. ನನ್ನ ಬರ್ಡೇನ ಸ್ಪೆಷಲ್ಲಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಸೊ ಎಲ್ಲ ಡೆಕೋರೇಟ್ ಮಾಡಿಸ್ತಾ ಇದ್ದಾರೆ ನಮ್ಮ ಯಜಮಾನ್ರು. So thank you so much for this making. So that's why ಯಾವಾಗಲೂ ಅಷ್ಟೇ, ನನಗಂತೂ ಇದನ್ನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಸೊ ವಿತೌಟ್ ಎಕ್ಸ್ಪೆಕ್ಟೇಷನ್ಸ್ ಏನಾದರೂ ಆದಾಗ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ. ಸೊ ಫೈನಲ್ ಓವರ್ಲುಕ್ ಈ ಥರ ಇದೆ.
ಮಾಡ್ತೀವಿ, ಕಟ್ ಮಾಡ್ಬೇಕಾದ್ರೆ.
ಸೊ ಇದ್ರ ಜೊತೆಗೆ ಇನ್ನೂ ಒಂದು ಸ್ಪೆಷಲ್ ಕೂಡ ಇತ್ತು. ನನ್ನ ಬರ್ತಡೇ ದಿನ ನಮ್ಮ ಅಕ್ಕಂದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇತ್ತು. ಸೊ ಅವರಿಗೂ ಕೂಡ ಕೇಕ್ ಕಟ್ ಮಾಡಿಸ್ತಾ ಇದ್ವಿ.
Family ಜೊತೆ ಈ ಥರ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಕೂಡ ಆಯಿತು. ಅಕ್ಕಂಗೆ ಈ ವರ್ಷದ್ದು ಸೆಲೆಬ್ರೇಷನ್ ಸ್ವಲ್ಪ ಸ್ಪೆಷಲ್, ಯಾಕಂದರೆ ಪುಟಾಣಿ ಇದ್ದಾಳೆ ಅಲ್ಲ, ಸೊ ಅದಕ್ಕೆ. ಇದಾಗಿತ್ತು ನನ್ನ ಬರ್ಡೇ ಡೆಕೋರೇಷನ್ಸ್, ಎಲ್ಲರೂ ಸೇರ್ಕೊಂಡು ಮಾಡಿದ್ದು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಮನೆಯವರು ಪ್ರೀತಿಯಿಂದ ಏನೇ ಮಾಡಿದ್ರು ಅದು ತುಂಬ ಇಷ್ಟ ಆಗುತ್ತೆ ಅಲ್ವಾ. ಸೊ
ಬ್ರೋ, ಒಂದು ಸ್ವಲ್ಪ ನೀವು ಹಿಂದೆ ಹೋಗ್ಬಿಡಿ. ಫೋಟೋನೇ ವಿಡಿಯೋನಾ ನೀವು?
ಎರಡು ಮಾಡ್ತಿದ್ದೀನಿ.
ಹೌದಾ?
ನೀವೇ ತಾನೇ ಹೋಗ್ಬೇಕಲ್ಲ ಫಸ್ಟು.
ಇಲ್ಲ ಇಲ್ಲ, ಮಾ ಇದು ಮಾಡಿ.
Happy birthday.
ಅಮ್ಮ.
ಏನ್ ನಿಂದು?
ಪುಟೆ
ಬಲೂನು ಸೈಡ್.
ಅದು ಆ್ಯನಿವರ್ಸರಿ ಅಲ್ಲ ಕಣ, ಬರ್ತಡೇ.
ಬಟ್ ನಾನೇನು ಹೇಳ್ತೀನಿ ಅಂದರೆ, ಆವಾಗ ಪ್ರತಿಯೊಂದು ನಾವು ಚಿಕ್ಕ ಮಕ್ಕಳಾಗಿದ್ದಾಗ ನಮ್ಮ ಬರ್ಡೇ ಅಂದರೆ ನಮಗೆ ಎಷ್ಟು ಸ್ಪೆಷಲ್ ಅನಿಸ್ತಿತ್ತು ಅಲ್ವಾ. ಸೊ ಆ ದಿನಕ್ಕೋಸ್ಕರ ನಾವು ಒಂದು ವಾರದಿಂದನೇ ಕ್ಯಾಲೆಂಡ್ರಲ್ಲೆಲ್ಲ ನೋಡಿಕೊಂಡು ಇವತ್ತು ಬರುತ್ತೆ, ಇವತ್ತು ಬರುತ್ತೆ, ಇನ್ನು ಮೂರು ದಿನ ಇದೆ, ಇನ್ನು ಎರಡು ದಿನ ಇದೆ, ಇನ್ನು ಒಂದು ದಿನ ಇದೆ, ಫೈನಲಿ it's my birthday, ಆ ಎಕ್ಸೈಟ್ಮೆಂಟು. ಈಗ ನಾವು ಎಷ್ಟೇ ಖರ್ಚು ಮಾಡಿದ್ರೂ ಆ ಎಕ್ಸೈಟ್ಮೆಂಟು ಸಿಗಲ್ಲ, ಆ ಖುಷಿನೂ ಸಿಗಲ್ಲ. ಫ್ರೆಂಡ್ಸ್ಗಳ ಜೊತೆ ಎಲ್ಲ ಒಂದೊಂದು ಚಾಕ್ಲೇಟ್ ಕೊಡ್ತಿದ್ದಿದ್ದು, ಮತ್ತು ನನ್ನ ಜೊತೆ ಎಲ್ಲ ಬಂದು ಸ್ಕೂಲಲ್ಲಿ ಚಾಕ್ಲೇಟ್ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಯಾರು ನನ್ನ ಜೊತೆ ಬರ್ತಿದ್ರು. ಸೊ ನಮ್ಮ ಕ್ಲಾಸ್ ಟೀಚರ್ನ ಕೇಳಿಕೊಂಡು ನಾನು ಎಲ್ಲರಿಗೂ ಕೊಟ್ಕೊಬರ್ತೀನಿ ಅಂತ ಹೋಗ್ತಿದ್ದಿದ್ದು. ಅದೆಲ್ಲ ತುಂಬ ಅಂದರೆ ತುಂಬ ಮೆಮೊರಿ ಆಗುತ್ತೆ. ಸೊ ಎರಡೆರಡು ಜೊತೆ ಡ್ರೆಸ್ ಕೊಡಿಸ್ತಿತ್ತು ನಮ್ಮಮ್ಮ. ಸೊ ಬೆಳಗ್ಗೆ ಒಂದು ಡ್ರೆಸ್ ಹಾಕ್ಕೊಂಡು ಸ್ಕೂಲಿಗೆ ಹೋಗ್ಬಿಟ್ಟು ಬಂದರೆ ಈವ್ನಿಂಗ್ ಎಲ್ಲರನ್ನೂ ಕರೆಯೋಕೆ ಇನ್ನೂ ಒಂದು ಡ್ರೆಸ್ಸು. ಅವಾಗೊಂಥರ ಪ್ರಿನ್ಸಸ್ ಫೀಲಿಂಗ್ ಇರುತ್ತೆ ಅಲ್ವಾ ಆ ಚಿಕ್ಕ ಮಕ್ಕಳಲ್ಲಿ. ಇವಾಗ ಏನೇ ಬರ್ಡೇ ಬಂದ್ರೂ ಅಷ್ಟೇ, ಬರ್ತಡೇನಾ ಮಾಡೋಣ ನೋಡೋಣ ಇಷ್ಟೆಲ್ಲ ಇರುತ್ತೆ ಅಲ್ವಾ. ಅದ್ರ ಜೊತೆಗೆ ಇದು ಕೂಡ ನಿಜನೇ ಅಲ್ವಾ, ನಾವೆಷ್ಟೇ ದೊಡ್ಡವರಾದರೂ ಅಣ್ಣಂಗೆ ತಂಗಿನೇ, ಅಪ್ಪ ಅಮ್ಮಂಗೆ ಚಿಕ್ಕ ಚಿಕ್ಕ ಮಕ್ಕಳೇ. ಸೊ ನನಗೂ ನಮ್ಮ ಅಣ್ಣಂಗೂ ಇರೋ ಈ ಬಾಂಡಿಂಗ್ ಯಾವತ್ತೂ ಕಮ್ಮಿ ಆಗಲ್ಲ. ನನ್ನ ಮಗಳು ನನಗೇನೋ ಮಾಡ್ತಿದ್ದಾಳೆ ನಮ್ಮ ಅಣ್ಣ ಅಂದ್ಬಿಟ್ಟು ಜೋರಾಗಿ ಅಳ್ತಿದ್ದಾಳೆ. ಒಂಥರ ನಾವು ಬೆಳೀತಾ ಬೆಳೀತಾ ನಮ್ಮಲ್ಲಿರೋ ಇನ್ನೋಸೆನ್ಸ್ ಆಗಲಿ, ನಮ್ಮಲ್ಲಿರೋ ನಮ್ಮ ಮೆಚೂರಿಟಿ ನಮ್ಮ ಇನ್ನೋಸೆನ್ಸ್ನ ಕಡಿಮೆ ಮಾಡಿಸ್ಬಿಡುತ್ತೆ ಅನಿಸುತ್ತೆ.
ಏನು ಏನ್ ಬೇಕು? ಆ ಏನು?
ಉಲ್ಲುಲೆ ಗುಂಡು.
ಆಯ್ತು, ಫೋಟೋ ತೆಗ್ದಾಯ್ತು.
ಯಾರು
ಕೈ ಕೈ ಬಿಡು. ಇರೋ ಅಪ್ಪನ ಫೋಟೋ.
ಏನಾಗ?
ಏನು ಬರೆಯಲ್ಲ.
ಒಂಚೂರು ಕೆಳಗಡೆ ಇಳಿಸು.
ಏನೇ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ ಅಂದ್ರೂ ನಮ್ಮ ಬರ್ತಡೇಯಲ್ಲಿ ಏನೋ ಒಂದು ಗಿಫ್ಟ್ ಅಂತ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀವಿ ಅಲ್ಲ, ಅದು ನಮ್ಮ ಪಾರ್ಟ್ನರ್ಸ್ ಕಡೆಯಿಂದ. So finally it is my expectations is over. ನನ್ನ ಹಸ್ಬೆಂಡ್ ನನಗೆ ಅಂತ ಹೊಸ ಫೋನ್ ಗಿಫ್ಟ್ ಮಾಡಿದ್ರು. ಸೊ ಈಗ yutube ಸ್ಟಾರ್ಟ್ ಮಾಡಿರೋದ್ರಿಂದ ಹೆಲ್ಪ್ ಆಗುತ್ತೆ ಅಂತ. ಸೊ ತುಂಬ ಅಂದರೆ ತುಂಬ thank you. ನನಗಂತೂ ಅದು ಎಷ್ಟು ಖುಷಿ ಆಯ್ತು ಗೊತ್ತಾ. ಅದ್ರ ಜೊತೆಗೆ ನನಗಂತೂ ಇದು ಫೋನ್ ಬಗ್ಗೆ ಒಂದು ಸ್ವಲ್ಪ ಆದರೂ ಐಡಿಯಾ ಇತ್ತು ಬರುತ್ತೆ ಅಂತ, ಇದ್ರ ಬಗ್ಗೆ ಏನು ಅಷ್ಟು ಐಡಿಯಾ ಇರಲಿಲ್ಲ. ಬಟ್ ನನಗೆ ಕಾಫಿ ಕಪ್ ಕಲೆಕ್ಷನ್ಸ್ ಅಂದರೆ ತುಂಬ ಇಷ್ಟ. ಸೊ ಅದನ್ನೇ ತಗೊಬಂದಿದ್ರು.
Birthday pleasant surprise and in coming being wishes for you all your true. Thank you.
ಆಯ್ತಾ?
ಏ, ಹೋಗ ನೀನು.
ಇದಾಗಿತ್ತು ಇವತ್ತಿನ ನನ್ನ birthday vlog. ಈ ವ್ಲಾಗ್ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಪುಟ್ಟ ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ, ಓಕೆನಾ? ಬಾಯ್.
ರೂಪಾ.